ಬಹಳ ತೊಂದರೆ ಆಗ್ತಾ ಇದಾವೆ ಅದಕ್ಕೆ ಮತ್ತೆ ನಾವು ನೈಸರ್ಗಿಕ ಕೃಷಿ ಅದಂತ ಮಾಡಬೇಕು ಎಂಬ ದೃಷ್ಟಿಕೋನದಿಂದ ಕೇಂದ್ರ ಸರ್ಕಾರ ಈ ವರ್ಷ ನೈಸರ್ಗಿಕ ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಭಿಯಾನದ ಯೋಜನೆಯಲ್ಲಿ ನೈಸರ್ಗಿಕ ಕೃಷಿ ಒಂದು ಯೋಜನೆ ಪ್ರಾರಂಭ ಆಗಿದೆ ಇದರಲ್ಲಿ ಟು ಪ್ರಮೋಟ್ ಕೆಮಿಕಲ್ ಫ್ರೀ ಅಂದ್ರೆ ರಾಸಾಯನಿಕ ಮುಕ್ತ ಒಂದು ಒಂದು ಪ್ರಯೋಗ ಮಾಡುವ ಮುಖಾಂತರ ರೈತರ ಹೊಲದಲ್ಲಿ ಇದನ್ನ ಅನುಷ್ಠಾನ ಮಾಡಬೇಕು ಆ ಯೋಜನೆಯ ಮೂಲ ಉದ್ದೇಶ ಇದೆ ಇದಕ್ಕೆ ಜಾನುವಾರುಗಳು ಆ ಜಾನುವಾರುಗಳು ಹಾಗೂ ಸಾವಯವ ಪದಾರ್ಥಗಳನ್ನು ಲಭ್ಯವಿರುವ ಪದಾರ್ಥಗಳನ್ನು ಉಪಯೋಗಿಸಿ ಯಾವ ರೀತಿ ನಾವು ಈ ನೈಸರ್ಗಿಕ ಕೃಷಿಯತ್ತ ನಾವು ಮುಂದೆ ಹೋಗ್ಬೇಕು ಆ ಒಂದು ಮಣ್ಣನ್ನು ಫಲವತ್ತತೆ ಮಾಡಬೇಕು ಇವತ್ತಿನ ದಿವಸ ಆ ಮಣ್ಣನ್ನ ನಮ್ದೇನು ಆ ಸಾಯಿಲ್ ಫರ್ಟಿಲಿಟಿ ಮಾಡಿದಾಗ ಮಾತ್ರ ನಮಗ ಬೆಳೆ ಸಿಗ್ತದೆ ಈಗ ನಾವು ನೋಡ್ತೀವಿ ನಮ್ಮ ಗೊಬ್ಬರ ಹಾಕ್ತೀವಿ ಅದು ಬೆಳೆಗೂ ಸಿಗಲ್ಲ ಬ್ಲೀಚಿಂಗ್ ಆಗಿ ಹೋಗ್ತದೆ ಅದನ್ನ ನಾವು ಹಾಕಿದ ಗೊಬ್ಬರ ಇದ್ದಂತ ಮಳೆ ನೀರನ್ನು ಹಿಡಿದಿಟ್ಕೊಳ್ಬೇಕಾದ್ರೆ ನಾವು ಅಲ್ಲಿ ಮಣ್ಣಿನಲ್ಲಿ ಸಾವಯವ ಇನ್ನ ಪರ್ಸೆಂಟ್ ವಾಕ್ ಸ್ವಾತಂತ್ರ ಅಭಿವ್ಯಕ್ತಿ ಸ್ವಾತಂದ ಅಡಿಯಲ್ಲಿ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ ಮತ್ತು ಅವಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿದೆ ಆದರೆ ಪ್ರಶ್ನೆ ಎಲ್ಲಿ ಬರುತ್ತೆ ಅಂತಂದ್ರೆ ಈ ವಾಕ್ ಸ್ವಾತಂತ್ರ್ಯ ಮತ್ತು ಅವಿವ್ಯಕ್ತಿ ಸ್ವಾತಂತ್ರ್ಯ ಈ ಆಧುನಿಕ ಕಾಲದಲ್ಲಿ ಸಾಮಾಜಿಕ ಜಾಲತಾಣಗಳ ಅರ್ಪಣದಲ್ಲಿ ಯಾವ ರೀತಿ ಇದನ್ನ ಇಂಪ್ರೂಮಿಟೆಂಟ್ ಮಾಡ್ಬೇಕಾಗತ್ತೆ ಅಂತ ಇತ್ತೀಚೆಗೆ ನೀವು ಕನ್ನಡ ಪ್ರಭಾವ ಯಾರಾದ್ರು ಕರ್ನಾಟಕ ಇತ್ತೀಚಿನ ಕೇಂದ್ರ ಸರ್ಕಾರ ಸೋಷಿಯಲ್ ಮೀಡಿಯಾ ಇಂಟ್ರಿ ಮೀಡಿಯನ್ ಸೋಶಿಯಲ್ ಮೀಡಿಯಾ ಇಂಟ್ರಿಸ್ ಅಂತಂದ್ರೆ ಯಾರ್ಯಾರು ಫೇಸ್ಬುಕ್ ಟ್ವಿಟರ್ ಆಗಿರ್ಬೋದು ವೇಬ್ಸ್ ಆಗಿರ್ಬೋದು ವಾಟ್ಸ್ಆ್ಯಪ್ ಆಗಿರ್ಬೋದು ಎಲ್ಲ ಸೋಶಿಯಲ್ ಮೀಡಿಯಾ ಪ್ಲಾಟ್ ಅಲ್ಲಿ ಯಾರೇ ಏನೇ ಟೈಪ್ ಅಂತ ಮಾತಾಡಿದ್ರು ನಡೆಯುತ್ತೆ ಅಲ್ಲೋದು ಕಷ್ಟ ಆಗುತ್ತೆ ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಏನು ಮಾತಾಡಬಹುದು ಅನ್ನೋದಕ್ಕೆ ಲಗು ಲಗಾಮು ಇಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ ಅದಕ್ಕೆ ನಾವು ಕೂಡ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೀವಿ ಸೋಷಿಯಲ್ ಮೀಡಿಯಾ ವಾಚ್ ಫ್ಯಾಕ್ಟ್ ಚಕ್ ಸೋಶಿಯಲ್ ಮೀಡಿಯಾ ವಾಚು ಸುಳ್ಳು ಸುದ್ದಿ ಪ್ರಚೋದನಾಕಾರಿ ಸುದ್ದಿ ಹೇಟ್ ಸ್ಪೀಚ್ ಇನ್ನೆಲ್ಲ ನಾವು ಕೂಡ ವಾಚ್ ಮಾಡ್ತಾ ಇರ್ತೀವಿ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತೆ ಕಂಟ್ರೋಲ್ ಆಗಿರ್ಬೋದು ವಾಚ್ ಇಡೋದು ಕಷ್ಟ ಆಗುತ್ತೆ ಹಾಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತಹ ಬಡವಳಿಕೆಗಳಾಗಿರ್ಬಹುದು ಅಭಿಪ್ರಾಯಗಳಾಗಿರ್ಬೋದು ಅಥವಾ ಕಂಟೆಂಟ್ ಆಗಿರ್ಬೋದು ಅದನ್ನ ಯಾರು ಕೊಡ್ಬೇಕಾಗತ್ತೆ ಸಾಮಾಜಿಕ ಜಾಲತಾಣಗಳೇ ಇಂಟರ್ಮಿಡಿಯೇಟ್ ಕೊಡಬೇಕು ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಐಟಿ ಆಕ್ಟ್ ಟೂ ತೌಸಂಡ್ ಟ್ವೆಂಟಿ ಒನ್ ರೂಲ್ಸ್ ಗಳಲ್ಲಿ ನಾನು ರೂಲ್ಸ್ ಬಗ್ಗೆ ನಾನು ಹೋಗಲ್ಲ ಕರೆಕ್ಟ್ ಕನ್ಸೆಪ್ಟ್ಸ್ತನಾಗಿರ್ತೇನೆ ಸೊ ತಂದಾನೆ ಏನಾಗುತ್ತೆ ಈಗ ಟ್ವಿಟರ್ ಏನಿದೆ ಅದನ್ನ ಚಾಲೆಂಜ್ ಮಾಡುತ್ತೆ ಕರ್ನಾಟಕ ಹೈಕೋರ್ಟ್ ಹೈಕೋರ್ಟ್ ಕೂಡ ಅಭಿಪ್ರಾಯ ವ್ಯಕ್ತಪಡಿಸುತ್ತೆ ಏನು ಅಂತಂದ್ರೆ ಯಾವುದೇ ನಮ್ಮ ಫಂಡಮೆಂಟಲ್ ರೈಟ್ಸ್ ನೋಡಿ ಯಾವ್ದೋ ಅಪ್ಸಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೀಗೆ ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಗಿಫ್ಟ್ಸ್ ಬರ್ಡ್ಸ್ ಇವೆ ಕಂಡೀಷನ್ಸ್ ಇವೆ ಸೊ ಹಾಗಾಗಿ ಏನು ಹೈಕೋರ್ಟ್ ಏನ್ ಎಕ್ಸ್ಪ್ರೆಸ್ ಮಾಡುತ್ತೆ ಅಂತಂದ್ರೆ ದೇರ್ ನೀಡ್ ಸಮ್ ಮೆಕ್ಯಾನಿಸಮ್ ಟು ರೆಗ್ಯುಲೇಟ್ ಸೋಶಿಯಲ್ ಮೀಡಿಯಾ ಅಂತ ಹೇಳಿದೆ ಸೊತರು ಸೊ ಅದೇ ರೀತಿ ಕೂಡ ನಿಮ್ಗೇನು ಆರ್ಟಿಕಲ್ ನೈನ್ಟೀನ್ ಎಲ್ಲಿ ಇಲ್ಲ ಅದಕ್ಕೂ ಕೂಡ ಕೆಲವೊಂದಿಷ್ಟು ನಿರ್ಬಂಧಗಳು ಇದಾವೆ ವಿಚಾರಗಳಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ನಿರ್ಬಂಧಗಳನ್ನ ಹೇಳೋದಿಕ್ಕೆ ಅವಕಾಶಗಳಿದೆ ಸಾರ್ವಭೌಮತ್ವ ಮತ್ತು ಅಖಂಡತೆಯ ವಿಚಾರಗಳು ಗೊತ್ತಾಗ ಇತ್ತೀಚೆಗೆ ಇಂಡಿಯಾ ಪಾಕಿಸ್ತಾನ ವಾರ್ ಆಯ್ತು ಸೊ ಭಾರತದ ಹಾಗೆ ಏನೇ ಕೂಡ ಯಾರೇ ಕೂಡ ಏನೇ ಹಾಕಿದ್ರು ಕೂಡ ಗೌರ್ಮೆಂಟ್ ಎಂಟೆ ಆಕ್ಷನ್ ಆಗುತ್ತೆ ಅಂತ ಭಾರತದ ಅಖಂಡತೆ ಮತ್ತು ಸಾರ್ವಭೌಮತೆಗೆ ಸಂಬಂಧಪಟ್ಟಂಥ ವಿಚಾರಗಳು ರಾಜ್ಯದ ಭದ್ರತೆಗೆ ಸಂಬಂಧಪಟ್ಟಂಥ ವಿಚಾರಗಳು ಉದಾಹರಣೆಗೆ ಟ್ವೆಂಟಿ ಸಿಕ್ಸ್ ಲೆವೆನ್ ಡೆಗರ್ ಅಟ್ಯಾಕ್ ಏನಾಯಿತು ಎಲ್ಲ ಮಾಧ್ಯಮಗಳು ಏನು ಮಾಡ್ತಾ ಇದ್ರು ನೇರವಾದಂಥ ಪ್ರಸಾರವನ್ನು ಲೈವ್ ಪ್ರಸಾರವನ್ನು ಕೊಡ್ತಾ ಇದ್ರು ಅದು ಏನಾಯಿತು ಏನು ವೈರಿಗಳಿಗೆ ಅದು ಅನುಕೂಲ ಆಯಿತು ಎಲ್ಲಿದ್ದಾರೆ ನಮ್ಮವರು ಏನು ನಡೀತಾ ಇದೆ ಯಾವ ಲೊಕೇಶನ್ದಲ್ಲಿದ್ದಾರೆ ಇನ್ನೂ ಏನು ಗನ್ ಫ್ಯಾಟ್ ನಡೀತಾ ಇದೆಯಾ ಅಥವಾ ಏನಾದರೂ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದಾವೆ ಲೈವ್ ಅಪ್ಡೇಟ್ ಅವ್ರಿಗೂ ಕೂಡ ಸಿಗ್ತಾ ಇತ್ತು ಇಂತಹ ವಿಚಾರಗಳಲ್ಲಿ ಹಾಕಬಹುದು ಭಾರತ ಯಾವ ದೇಶಗಳ ಜೊತೆಗೆ ತನ್ನ ಸ್ನೇಹ ಸಂಬಂಧವನ್ನು ಇಟ್ಕೊಂಡಿದೆ ಆ ದೇಶಗಳ ಬಗ್ಗೆ ನೆಗೆಟಿವ್ ನೆರೇಷನ್ ಮಾಡೋದಕ್ಕೆ ಅದಕ್ಕೂ ಕೂಡ ನಿರ್ಬಂಧಗಳನ್ನ ಹಾಕಬಹುದು ಅದೇ ರೀತಿ ಪಬ್ಲಿಕ್ ಆರ್ಡರ್ ಪಬ್ಲಿಕ್ ಆರ್ಡರ್ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಈಗ ಜಮ್ಮು ಕಾಶ್ಮೀರದಲ್ಲಿ ಕಲ್ಲು ತೂರ ಅಥವಾ ಕಮ್ಯುನಲ್ ಕ್ಲಾಶಸ್ ಆಗ್ತಾ ಇರ್ಬೋದು ಇಂಟರ್ನೆಟ್ ಸ್ಥಗಿತ ಮಾಡುವುದನ್ನು ತಾವು ಕೇಳಿರಬಹುದು ಸೊ ಅದು ಇಂಟರ್ನೆಟ್ ಸಹಿತ ಅಂದ್ರೆ ನಿಮ್ಮ ಫ್ರೀಡಮ್ ಆಫ್ ಸ್ಪೀಚ್ ಅಂಡ್ ಎಕ್ಸ್ಪ್ರೆಷನ್ ಗೆ ನಿರ್ಬಂಧ ಹಾಕದಾಗೆ ಅದೇ ರೀತಿ ಪರೀಕ್ಷೆಗಳ ಸಂದರ್ಭಗಳಲ್ಲಿ ಮಾಡ್ತಾರೆ ಅದೇ ರೀತಿ ಈ ನಾರ್ತ್ ಈಸ್ಟ್ ಗಳಲ್ಲಿ ಕೆಲವೊಮ್ಮೆ ಗಲಾಟೆಗಳಾದಾಗ ಇಂಟರ್ನೆಟ್ ಅನ್ನ ಸ್ಟಾಪ್ ಮಾಡುವಂತ ಸಾಕಷ್ಟು ಉದಾಹರಣೆಗಳನ್ನ ನೋಡ್ತೀರಾ ಸೊ ಅದು ಫ್ರೀಡಮ್ ಆಫ್ ಸ್ಪೀಚ್ ಅಂಡ್ ಎಕ್ಸ್ಪ್ರೆಷನ್ ಗೆ ನಿರ್ಬಂಧ ಬಟ್ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆ ಅದೇ ರೀತಿ ಸಭ್ಯತೆ ಮತ್ತು ನೈತಿಕತೆ ಬಗ್ಗೆ ಹೇಳ್ತಾರೆ ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ನೀವು ಪ್ರಚಾರ ಮಾಡಬೇಕಾದಾಗ ಅದಕ್ಕೂ ಕೂಡ ನಿರ್ಬಂಧ ಇರೋದಕ್ಕೆ ಅವಕಾಶ ಇದೆ ಕಂಟೆಪ್ಟ್ ಆಫ್ ಕೋರ್ಟ್ ನ್ಯಾಯಾಲಯದ ನಿಂದನೆ ವಿಚಾರಗಳಾಗಿರ್ಬೋದು ಮಾನನಷ್ಟ ಎರಡು ಕ್ರಿಮಿನಲ್ ಅಂಡ್ ಸಿವಿಲ್ ಮತ್ತೆ ಅಪರಾಧಕ್ಕೆ ಪ್ರಚೋದನೆಯನ್ನ ಕೊಡುವಂತಹ ಹೇಟ್ ಸ್ಪೀಚಸ್ ಆಗಿರ್ಬೋದು ಅಥವಾ ಕಮ್ಯೂನಲ್ ಕ್ಲಾಶಸ್ ಆಗಿರ್ಬೋದು ಅಥವಾ ಜಾತಿಗಳ ಮಧ್ಯೆ ಕ್ಲಾಶಸ್ ಆಗಿರ್ಬೋದು ಇಂತಹ ವಿಚಾರಗಳಲ್ಲಿ ನಿರ್ಬಂಧಗಳಿಗೆ ಫೌಂಡೇಶನ್ ನಿಮ್ಗೆ ಎಲ್ಲಿ ನಿಮ್ದು ಎಂಟೈಯರ್ ರೂಟ್ಸ್ ಟು ದ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಆದ್ರೆ ಅದನ್ನೇ ಹೇಳ್ತಾ ಇದ್ದೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಒಂದಿದೆ ನಿಮಗೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಬಗ್ಗೆ ನಿಮಗೆ ಅರಿವು ಇರೋದು ಬಹಳ ಇಂಪಾರ್ಟೆಂಟ್ ಇದೆ ಒಂದು ಸಂವಿಧಾನದಲ್ಲಿ ನಿಮ್ದು ಹಕ್ಕುಗಳೇನಿದೆ ಮತ್ತೆ ನಿಮ್ಗೆ ನಿರ್ಬಂಧಗಳು ಏನಿದೆ ಅಂತ ಗೊತ್ತಾಯಿತು ಇನ್ನು ಐ ಟಿ ಆಕ್ಟ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಟೂ ತೌಸಂಡ್ ಜಾರಿ ಬರುತ್ತೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಕ್ಟ್ ಅಲ್ಲಿ ಸ್ಟಾರ್ಟಿಂಗ್ ಅದು ಮಾಡಿದ್ರು ಅಂದ್ರೆ ಇ ಕಾಮರ್ಸ್ ಮತ್ತೆ ಪ್ರಾರಂಭ ಮಾಡಿದ್ರು ಬಟ್ ಇ ಕಾಮರ್ಸ್ ಮತ್ತೆ ಇ ಆಡಳಿತ ಈಗ ಮತ್ತೆ ಹಲವಾರು ಚಾಲೆಂಜಸ್ ಕೊಟ್ಟಿದೆ ಸಾಮಾಜಿಕ ಜಾಲತಾಣಗಳು ಬಂದವು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರು ಹೇಗ್ ಬೇಕು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಉದಾಹರಣೆಗೆ ಬಾಲ್ ಠಾಕ್ರೆ ಅವರು ನಿಧನ ಹೊಂದಿದಾಗ ಮಹಾರಾಷ್ಟ್ರದಲ್ಲಿ ಬಾಂಬೆದಲ್ಲಿ ಏನಾಯಿತು ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಒಬ್ಬರು ಲೇಡಿನ ಅರೆಸ್ಟ್ ಮಾಡ್ತಾರೆ ಸೊ ಅದು ಟು ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಏನು ಅದು ಜಜ್ಮೆಂಟ್ ಬರುತ್ತೆ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಗೆ ಏನ್ ಇರುತ್ತೆ ಅಂತಂದ್ರೆ ಆನ್ಲೈನ್ ನಲ್ಲಿ ಯಾರೇ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಕೂಡ ಆ ಅಭಿಪ್ರಾಯ ನಿಮ್ಗೆ ಇಷ್ಟ ಇಲ್ಲ ಅಂತ ಕೇಳ್ಬಿಟ್ಟು ಕೇಸ್ ಮಾಡಿ ಒಳಗಾಕಾಗಲ್ಲ ಸೊ ಅದೊಂದು ಪ್ರೊವಿಷನ್ ಇತ್ತು ಏನು ಅಂತಂತಂದ್ರೆ ಆ ವ್ಯಕ್ತಪಡಿಸಿದ ಅಭಿಪ್ರಾಯ ಯಾರೋ ಒಬ್ಬರಿಗೆ ಇಷ್ಟ ಆಗ್ಲಿಲ್ಲ ಮಾಡ್ಲಿಲ್ಲ ಅಂತಂತಂದಾಗ ಸೊ ಅದ್ರ ಮೇಲೆ ಕೇಸ್ ಗಳನ್ನ ಹಾಕಿ ಅವಾಗ ಅರೆಸ್ಟ್ ಮಾಡುವಂತದ್ದು ಒಂದ್ ಸ್ವಲ್ಪ ಇತ್ತು ಇದು ಫ್ರೀಡಮ್ ಆಫ್ ಸ್ಪೀಚ್ ಅಂಡ್ ಗೆ ಅಡ್ಡಿ ಬರುತ್ತಂತೆ ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಎ ಅನ್ನ ತೆಗೆದು ಹಾಕಿದೆ ಅದೇ ರೀತಿ ಕೂಡ ಐ ಟಿ ಆಕ್ಟ್ ಅಲ್ಲಿ ಕೂಡ ನಿಮ್ಗೊಂದು ಕೆಲವೊಂದಿಷ್ಟು ನಿರ್ಬಂಧಗಳು ಇದೆ ನಾನು ಹೇಳ್ತೀನಿ ಮುಂದೆ ಬಂದಾಗ ಅದು ಏನಾಯ್ತು ಇ ಕಾಮರ್ಸ್ ಇ ಆಡಳಿತ ಆಯ್ತು ನಿಮಗೆ ಸಾಮಾಜಿಕ ಜಾಲತಾಣಗಳದ್ದು ಒಂದು ಚಾಲೆಂಜ್ ಬಂತು ಈಗ ಸೈಬರ್ ಫ್ರಾಡ್ಸ್ ಗಳದ್ದು ಕೂಡ ಚಾಲೆಂಜಸ್ ಬಂದಿದೆ ಹಾಗಾಗಿ ಐ ಟಿ ಆಕ್ಟ್ ಏನಾಗ್ತಾ ಇದೆ ಬದಲಾವಣೆ ಆಗ್ತಾ ಇದೆ ಐ ಟಿ ಆಕ್ಟ್ ಗೆ ಈ ಸಿಕ್ಸ್ಟಿ ಸಿಕ್ಸ್ ಯಾವುದು ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಎ ಸಿಕ್ಸ್ ನಿಮಗೆ ಸಾಕಷ್ಟು ಮಾಧ್ಯಮಗಳಿಗೆ ತೊಂದರೆ ಕೊಡುವಂತ ಸಾಧ್ಯತೆಗಳಿತ್ತು ಅದನ್ನು ಸುಪ್ರೀಂ ಕೋರ್ಟು ತಂದು ಹಾಕಿದ ಮೇಲೆ ಬಟ್ ಇದನ್ನ ಹಾಗೇನು ಬಿಡಕ್ಕಾಗಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಯಾರು ಏನ್ ಹಾಕು ಆಗಲ್ಲ ಯಾಕಂತಂದ್ರೆ ದೇಶದ ಐಕ್ಯತೆ ಸಮಗ್ರತೆ ಕಾನೂನು ಸುವ್ಯವಸ್ಥೆ ಇವೇನು ಎಂಟು ವಿಚಾರಗಳನ್ನ ಹೇಳಿದ್ನಲ್ಲ ನಿರ್ಬಂಧಗಳ ವಿಚಾರಗಳನ್ನ ಹೇಳಿದ್ನಲ್ಲ ಈ ಎಂಟು ವಿಚಾರಗಳ ಬಗ್ಗೆ ಯಾರು ಏನು ಬೇಕಾದ್ರೂ ಹಾಕಿದ್ರೆ ನಡೆಯತ್ತ ಇಲ್ಲ ನಡೆಯಲ್ಲ ಅದಕ್ಕೆ ಹೇಗೆ ಮಾಡಿಸು ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಐ ಟಿ ರೂಲ್ಸ್ ಟೂ ತೌಸಂಡ್ ಟ್ವೆಂಟಿ ಮಾಡುತ್ತೆ ಜಾಲತಾಣಗಳು ಇದಾವೆ ಜವಾಬ್ದಾರಿಗಳನ್ನ ಕೊಟ್ಟಿದ್ದಾರೆ ಫೇಸ್ಬುಕ್ ಆಗಿರ್ಬೋದು ಟ್ವಿಟರ್ ಆಗಿರ್ಬೋದು ವಾಟ್ಸಪ್ ಆಗಿರ್ಬೋದು ಯಾರೇನೆ ಕಂಟೆಂಟ್ ಕ್ರಿಯೇಟ್ ಕೂಡ ಕಂಟೆಂಟ್ ಕೂಡ ತನಿಖಾ ಸಂಸ್ಥೆಗಳಿಗೆ ಹಾಕದವ್ರದ್ದು ಟ್ರೇಸೆಬಿಲಿಟಿ ಹಾಕದವರ ಮೂಲ ಏನು ಅನ್ನೋದೊಂದು ಪತ್ತೆ ಮಾಡಬೇಕಾಗಿರೋದು ಸೋಷಿಯಲ್ ಇಂಟರ್ಮೀಡಿಯಲ್ಲಿ ಸಾಮಾಜಿಕ ಜಾಲತಾಣದ ಮಧ್ಯವರ್ತಿಗಳು ಅಂತ ಇರ್ತಾರೆ ಕೂಡ ಅವ್ರದ್ದು ಏನು ಆಫೀಸರ್ ಅಂತ ಇರ್ತಾರೆ ಆಮೇಲೆ ಚೀಫ್ ಇನ್ಫಾರ್ಮೇಶನ್ ಆಫೀಸರ್ ಅಂತ ಇರ್ತಾರೆ ಸೊ ಒಂದೊಂದು ಹೆರಾಸಿ ಮಾಡಿದ್ದಾರೆ ಇವಾಗ ಸೊ ಅವರು ಅದಕ್ಕೆ ರೆಸ್ಪಾನ್ಸ್ ಕೊಡ್ಬೇಕಾಗತ್ತೆ ತನಿಖಾ ಸಂಸ್ಥೆಗಳಿಗೆ ನಮಗೆ ಗೊತ್ತಿಲ್ಲ ಅನ್ನೋಕ್ಕಾಗಲ್ಲ ಸೊ ಈ ರೀತಿಯಾದಂತಹ ಬದಲಾವಣೆಗಳು ಐಟಿ ಆಕ್ಟ್ ಅಡಿಯಲ್ಲಿ ಇದಾವೆ ಅದು ಕೂಡ ನಿಮ್ಮ ಗಮನಕ್ಕೆ ಇರಬೇಕಾಗತ್ತೆ ಸೊ ನಾನು ಇದನ್ನ ನಿಮಗೆ ಕಾನೂನು ಒಂದು ಸಂವಿಧಾನ ಹೇಳಿದ್ರೆ ಒಂದು ಐಟಿ ನೆಕ್ಸ್ಟ್ ಏನ್ ಬರುತ್ತೆ ಮಾಧ್ಯಮ ಮತ್ತೆ ಕ್ರಿಮಿನಲ್ ಕಾನೂನು ನಮಗೆ ಮತ್ತೆ ನಿಮಗೆ ಬಿಡೋದು ಎಲ್ಲಿ ಅಂತ ಸೊ ಕೆಲವೊಂದಿಷ್ಟು ವಿಚಾರಗಳು ನಿಮ್ಮ ಇರಬೇಕಾಗಿತ್ತು ಮುಂಚೆ ಸೆಕ್ಷನ್ ಒನ್ ಟ್ವೆಂಟಿ ಚಾರ್ಜಸ್ ದೇಶದ್ರೋಹ ಅಂತ ಹೇಳಿ ಬಟ್ ಹೊಸ ಕಾಯ್ದೆ ಟಿ ಸಿ ಅಲ್ಲಿ ಬಿ ಎನ್ ಎಸ್ ಅದನ್ನ ಡಿಲೀಟ್ ಮಾಡ್ತಾರೆ ಯಾಕಂತಂದ್ರೆ ದೇಶದ್ರೋಹ ಕಾಯ್ದೆ ಬ್ರಿಟಿಷರು ಭಾರತದ ಸ್ವಾತಂತ್ರ್ಯ ಚಳವಳಿಯನ್ನ ಹತ್ತಿಕ್ಕಲು ಕಾಯ್ದೆ ಆಗಿತ್ತು ಅದು ಸೆಕ್ಷನ್ ಒನ್ ಟ್ವೆಂಟಿ ದೇಶದ್ರೋಹ ಅಂತ ಹೇಳಿ ಬಟ್ ಇವತ್ತಿನ ಸಂದರ್ಭದಲ್ಲಿ ಅದರದ್ದು ವ್ಯಾಲಿಡಿಟಿ ಇಲ್ಲ ಅಂತ ಹೇಳಿ ಈಗ ಹೊಸದಾಗಿ ಏನು ಕಾನೂನು ಬಂತು ಅವಾಗ ಸ್ವಾತಂತ್ರ್ಯ ಚಳವಳಿಯಲ್ಲಿ ಬರೀ ಸ್ವಾತಂತ್ರ್ಯ ಹೋರಾಟಗಾರನಷ್ಟೇ ಅಲ್ಲ ಅವಾಗಿದ್ದ ಪತ್ರಿಕಾ ಸ್ವಾತಂತ್ರ್ಯವನ್ನು ಕೂಡ ಹತ್ತಿಕ್ಕಲು ಕೂಡ ಇದು ಸೆಡಿಶನ್ ಚಾರ್ಜಸ್ ಯೂಸ್ ಮಾಡ್ತಿತ್ತು ಇನ್ವೆಲ್ವೆಂಟ್ ಇದೆ ಹಾಗಾಗಿ ಅದನ್ನ ತೆಗೆದು ಹಾಕಿದ್ದಾರೆ ಬಟ್ ಒನ್ ಫಿಫ್ಟಿ ತ್ರೀ ಎ ಬಗ್ಗೆ ನೀವು ಬಹಳ ಎನಿಮಿಟಿ ಎನಿವಿಟಿನ್ ಟೂ ಗ್ರೂಪ್ಸ್ ಜಾತಿ ಧರ್ಮ ಹುಟ್ಟು ಸ್ಥಳ ಇವುಗಳ ಆಧಾರದ ಮೇಲೆ ಏನು ಅದನ್ನ ಜಗಳ ಹಚ್ಚುವಂತ ಒಂದು ಕೆಲಸ ಒನ್ ಫಿಫ್ಟಿ ತ್ರೀ ಎಲ್ಲಿ ಬರುತ್ತೆ ಅದು ಒನ್ ಫಿಫ್ಟಿ ಥ್ರೀ ಎ ಐ ಪಿ ಸಿ ಇತ್ತು ಇವಾಗ ಒನ್ ನೈಂಟಿ ಸಿಕ್ಸ್ ಬಿ ಎನ್ ಎಸ್ ಆಗಿದೆ ಅವ್ರ ಮೇಲೆ ಅಷ್ಟೇ ಅಲ್ಲ ಮಾತಾಡೋರ ಮೇಲೆ ಕೆಲವೊಮ್ಮೆ ಮಾಧ್ಯಮದಲ್ಲಿ ಅಭಿಪ್ರಾಯ ಆಗಿರ್ಬೋದು ಎಚ್ಚರಿಕೆಯಿಂದ ಕೊಡ್ಬೇಕಾಗ್ತಾ ಇರುತ್ತೆ ಅದೇ ರೀತಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತದ್ದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತದ್ದು ಟೂ ನೈಂಟಿ ಫೈವ್ ಎ ಐ ಪಿ ಸಿ ಇತ್ತು ಇವಾಗ ಅದು ಟೂ ನೈಂಟಿ ನೈನ್ ಬಿ ಎನ್ ಎಸ್ ಅಂತಾಗಿದೆಕ್ಷನ್ಸ್ ನಿಮಗೆ ನೆನ್ಪಿಟ್ಟು ಹೋಗಬೇಕಂತಿಲ್ಲ ಬಟ್ ನಾನು ಹೇಳ್ತಾ ಇರೋದು ರಿಲಿಜಿಯಸ್ ಭಾವನೆಗಳಿಗೆ ಧಕ್ಕೆ ತರುವಂತ ವಿಚಾರಗಳಲ್ಲಿ ಆಗಿರಬಹುದು ಸೊ ಅದೇ ರೀತಿ ಕೂಡ ಮ್ಯಾಕ್ಸಿಮಮ್ ಪತ್ರಕರ್ತರು ಮಿಸ್ಟೇಕ್ ಎಲ್ಲಿ ಆಗುತ್ತೆ ಅಂತಂದ್ರೆ ನಿಮ್ಮ ಪತ್ರಿಕೋದ್ಯಮದಲ್ಲಿ ಆಗೋದು ಡಿಫಾಮ ಈ ಡಿಫೆಮೇಷನ್ ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ ಡಿಫೆಮೇಷನ್ ಎರಡು ರೀತಿ ಇದೆ ಒಂದು ಸಿವಿಲ್ ಇನ್ ನೇಚರು ಒಂದು ಕ್ರಿಮಿನಲ್ ಇನ್ ನಾವು ಈಗ ಮುಂಚೆ ಅಫೆನ್ಸಸ್ ಅದಕ್ಕೆ ಪನಿಷ್ಮೆಂಟು ಇದೆ ಎಷ್ಟು ಮೂರು ವರ್ಷದವರೆಗೂ ಪನಿಶ್ಮೆಂಟ್ ಫೈನ್ ಅಥವಾ ಎರಡು ಕೂಡ ಇದೆ ಅದೇ ರೀತಿ ಈ ಕ್ರಿಮಿನಲ್ ಡಿಫೆಮೇಷನ್ ಏನಿದೆ ಕ್ರಿಮಿನಲ್ ಡಿಫೆಮೇಷನ್ನಲ್ಲಿ ಅಗೇನ್ ಶಿಕ್ಷೆ ಕೊಡಬೇಕು ಅಂತಂತೇಳಿ ಹೋರಾಟ ಮಾಡೋದಾಗತ್ತೆ ಅದೇ ರೀತಿ ಸಿವಿಲ್ ಡಿಫೆಮೇಷನ್ ಆದರೆ ಆತನ ಪ್ರತಿಷ್ಠೆಗೆ ತಂದಿರುವಂತಹ ದಕೀಲೆ ನಿಮ್ಮಿಂದ ಕಂಪಲ್ಸೇಷನ್ ಅನ್ನು ಕ್ಲೇ ಮಾಡೋದಕ್ಕೂ ಕೂಡ ಅವಕಾಶ ಇದೆ ಸೊ ಹಾಗಾಗಿ ನೀವು ಬರೆಯುವಂತಹ ಬಹಳ ಆಗಿರ್ಬೋದು ಅಭಿಪ್ರಾಯ ಆಗಿರ್ಬೋದು ಫ್ಯಾಕ್ಸ್ಗಳ ಮೇಲೆ ಆಮೇಲೆ ಕೋರ್ಟ್ ಜಜ್ಮೆಂಟ್ಗಳ ಮೇಲೆ ಅಥವಾ ಕಾಂಪಿಟೆಂಟ್ ಅಥಾರಿಟಿ ಕೊಡುವಂತಹ ಹೇಳಿಕೆಗಳ ಮೇಲೆ ಇರಬೇಕೆ ಹೊರತು ಬಿಟ್ಟು ಔಟ್ ಆಫ್ ಸ್ಕೋಪ್ ಇದ್ದಾಗ ಯಾವುದು ಯಾವ ರೀತಿ ಡಿಫೆಮೇಶನ್ ಆಗುತ್ತೆ ಅನ್ನೋದು ಆ ವ್ಯಕ್ತಿಯ ಪ್ರತಿಷ್ಠೆ ಮತ್ತು ಮೇಲೆ ಡಿಪೆಂಡ್ ಆಗುತ್ತೆ ಸೊ ಹಾಗಾಗಿ ತಾವು ಯಾವುದೇ ಒಂದು ಸುದ್ದಿ ಪ್ರಸಾರ ಮಾಡ್ತಿರಬೇಕಾದ್ರೆ ಒಬ್ಬ ಇಂಡಿವಿಜುವಲ್ ಬಗ್ಗೆ ಪರ್ಟಿಕ್ಯುಲರ್ಲಿ ಒಂದು ಸಂಸ್ಥೆಯ ಬಗ್ಗೆ ಮಾಡ್ತಿರ್ಬೇಕಾದ್ರೆ ನೀವು ಗಮನಗಳಲ್ಲಿ ಇಟ್ಕೊಳ್ಬೇಕಾಗತ್ತೆ ನೀವು ಪ್ರಸಾರ ಮಾಡ್ತಾ ಇರುವಂತಹ ವಿಚಾರ ಕೃಷಿ ಬಗ್ಗೆ ಬಹಳ ಒತ್ತು ಕೊಡಬೇಕು ಆ ಭೂಮಿ ಏನು ಮಣ್ಣು ಅದನ್ನ ಆ ಫ್ಯಾಕ್ಟ್ರಿ ಅದೇನಾಗಿದೆ ನಾವು ಹಾಕುದು ತೆಗೆದು ನಡ್ದದ ಅದೊಂದು ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಬೇಕು ಎಂಬ ದೃಷ್ಟಿಕೋನದಿಂದ ನಾವು ಈ ಯೋಜನೆಗೆ ಒತ್ತು ಕೊಟ್ಟು ಕೇಂದ್ರ ಸರ್ಕಾರ ಅನುಷ್ಠಾನ ಮಾಡ್ತಾ ಇದೆ ಇನ್ನ ಕೊನೆಯ ಯೋಜನೆ ನನಗೆ ಕೊಟ್ಟಂತ ಟೈಮ್ ಮುಗಿತು ಕೊನೆಯ ಯೋಜನೆ ಆ ನಮ್ಮ ಕೃಷಿ ಯಾಂತ್ರೀಕರಣ ಕೃಷಿ ಯಾಂತ್ರಿಕರಣ ಅಂತಂದ್ರೆ ಏನು ರೈತ ಇವತ್ತಿನ ದಿವಸ ಎತ್ತಿಗಳ ಕಡಿಮೆ ಆಗಿದೆ ನಮಗೆಲ್ಲ ದನಕರ್ಗಳ ಕಡಿಮೆ ಆಗಿದಾವೆ ಯಾಂತ್ರೀಕರಣ ಇರ್ಲಿಲ್ಲಪ್ಪ ಅಂತಂದ್ರೆ ಇವತ್ತಿನ ದಿವ್ಸ ಬಹಳ ನಾವು ಕಷ್ಟದಲ್ಲಿ ಇರ್ತಿದ್ದೇವೆ ಒಂದ್ಸಾವಲಿ ನಾವು ಈ ಕೈಸರ್ಗಿಕ ಕೃಷಿ ಅಂತ ಇದೀವಿ ಅದನ್ನ ಬೆಳಿಬೇಕು ಅಂತ ಅದ್ರ ಜೊತೆ ಇವತ್ತಿನ ದಿವ್ಸ ಯಾಕಂದ್ರೆ ನಮ್ಗ ಮಳೆ ನಡುವ ಈ ಎರಡ ಒಂದ್ ವಾರ ಗ್ಯಾಪ್ ಪಡ್ತಪ್ಪಾ ಅಂದ್ರೆ ನಾವು ಈ ಭೂಮಿಯನ್ನು ಬಿತ್ಕೋಬೇಕಾಗುತ್ತೆ ಅದನ್ನ ಇವತ್ತಿನ ದಿವಸ ಎತ್ಕೊಂಡಿಲ್ಲಪ್ಪಾ ಅಂತಂದ್ರೆ ನಾವು ಇನ್ವೆರಿ ಮೇಲೆ ನಾವು ಮೆಕ್ನೈಜೇಷನ್ ಮೆಕ್ನೈಜೇಷನ್ ಅಂಬುದು ಯಾವ ರೀತಿ ಆಗಿದೆ ಅಂದ್ರೆ ಇವತ್ತು ಬಂದು ಇಲ್ಲೇ ಕುತ್ಕೊಂಡು ಒಂದು ಹತ್ತು ನಿಮಿಷ ಫೋನ್ ನೋಡಿದ್ರೆ ಅವ ಕಟಾವು ಮಾಡ್ಕೊಂಡು ಇ ಪಿ ಎಂ ಸಿಗ್ ಬರುವಂತ ಆ ಲೆವೆಲ್ ದಲ್ಲಿ ಮೆಕ್ನೈಜೇಷನ್ ಮುಂದುವರೆದೇ ಕಬ್ಬು ಕಟಾವು ಮಷಿನ್ ಬರ್ತಾ ಇದಾವೆ ಆ ಹಾರ್ವೆಸ್ಟಿಂಗ್ ಮಷಿನ್ ಬಂದಿದಾವೆ ಒಂದ ಒಂದ್ ಎತ್ತು ಒಂದ್ ಒಂದ್ ದಿವಸ ನಾಕ್ ಎಕರೆ ಬಿತ್ತಿರಪ್ಪ ಅಂದ್ರೆ ಬಿತ್ತಾರೆ ಕೃಷಿ ಯಾಂತ್ರೀಕರಣ ಇವುಗಳಲ್ಲಿ ಹೋಗ್ತಾ ಇದೆ ಅದು ಅದು ಅವಶ್ಯಕತೆ ಇತ್ತು ಯಾಕಂದ್ರೆ ಇವತ್ತಿನ ದಿವಸ ಲೇಬರ್ ಕೊರತೆ ಇದೆ ಅದ್ರ ಜೊತೆ ನಾವು ಯಾಂತ್ರೀಕರಣ ತಂದಿದ್ದೀರಪ್ಪ ಅಂತಂದ್ರೆ ಕೃಷಿ ಇವತ್ತಿನ ದಿವಸ ಒಂದು ಅವಕಾಶ ಟ್ಯಾಂಕ್ ಫೀಲ್ಡ್ ಏನಿದೆ ಅಂತ ಒಂದು ಸಂದರ್ಭದಲ್ಲಿ ನಾವು ಹೊರಗಡೆ ಬರಬೇಕಾದ್ರೆ ಯಾಂತ್ರೀಕರಣ ಅವಶ್ಯಕತೆ ಇಟ್ಕೊಂಡು ಇದೆ ಅಂತಿಕೊಂಡು ಹೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೃಷಿಗೆ ಬೇಕಾಗುವಂತ ಯಾವುದೇ ಪೂರಕ ಟ್ರಾಕ್ಟರ್ ಡ್ರಾನ್ ಟಿಲ್ಲರ್ಸ್ ಇರಬಹುದು ಫ್ಲೋ ಇರಬಹುದು ಅಥವಾ ಇರಬಹುದು ರೋಟೋ ರೋಟೋವೇಟರ್ ಇರಬಹುದು ಯಾವುದೇ ಇರಲಿ ಅದಕ್ಕೆ ಜನರಲ್ಲಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ತೊಂಬತ್ ಪರ್ಸೆಂಟ್ ಸಬ್ಸಿಡಿ ಕೊಡುವ ಮುಖಾಂತರ ಈ ಯಾಂತ್ರೀಕರಣ ಯೋಜನೆಗೆ ಹೆಚ್ಚು ಒತ್ತು ಕೊಡ್ತಾ ಇದೆ ಅದರ ಎಲ್ಲ ಯೋಜನೆಗಳ ಕೃಷಿ ಇಲಾಖೆಯಿಂದ ಅನುಷ್ಠಾನವಾದ ಎಲ್ಲ ಯೋಜನೆಗಳ ಮಾಹಿತಿ ತಮ್ಮ ಮುಖಾಂತರ ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಅಧಿಕಾರಿಗಳ ಸಂಖ್ಯೆ ಕಡಿಮೆ ಇದೆ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊತಾ ಇದ್ದೀನಿ ಎಲ್ಲಾ ನಮ್ಮ ಬಿಜಾಪುರ ಜಿಲ್ಲೆಯ ಮಾಧ್ಯಮ ಪ್ರತಿನಿಧಿಗಳಿಗೆ ಈ ತಮ್ಮ ಮುಖಾಂತರ ನಾವು ನಮಗೆ ಒಂದು ಒಂದು ವಿಂಡೋ ದೊಡ್ಡ ಒಂದು ಏನಂತ ವಿಂಡೋ ಇದ್ದಂಗೆ ತಮ್ಮ ಮೂಲಕ ಎಲ್ಲ ರೈತ ಬಾಂಧವರಿಗೆ ಯೋಜನೆಗಳ ಮಾಹಿತಿ ಮುಟ್ಟಿದ್ರೆ ಅದಕ್ಕೆ ನಿಜವಾಗಿಯೂ ನಾನು ಚಿರಋಣಿ ಇರ್ತೀನಿ ಅಂತಕೊಂಡು ಹೇಳಿ ನನಗ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತಾವು ಕೇಳಿದಂತ ಎಲ್ಲ ನಮ್ಮ ಜನ ಇದು ಏನು ಪತ್ರಿಕಾ ಮಾಧ್ಯಮ ವಂದಿಸಿ ನಾನು ಯಾರು ಮಾಡ್ಕೊಂಡು